ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಏನು ನಮ್ಮ ಪೂರ್ವಜರಿಗೆ ನಮ್ಮ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಋಣ ಅಂತಾರೆ ಅದಕ್ಕೆ. ಸೊ ಆ ಋಣ ತೀರಿಸುವಂಥ ಒಂದು ಹಬ್ಬ ಸರ್ವಪಿತ್ರ ಅಮಾವಾಸ್ಯೆ ಅಂತಾರೆ, ಪಿತೃಪಕ್ಷ ಅಂತಾರೆ, ಪುಣ್ಯ ಪಕ್ಷ ಅಂತಾರೆ, ಶ್ರಾದ್ದ ಅಥವಾ ಇನ್ನೇನೋ ಹಿರಿಯರ ಹಬ್ಬ ಇವೆಲ್ಲ. ಸೊ ಇದು ಯಾತಕ್ಕಾಗಿ ಮಾಡ್ತಾರೆ, ಏನು ಎಂತು, ಇವೆಲ್ಲ ವಿಚಾರಗಳು ಬೇಕು. ಮಾಡದೇ ಇದ್ರೆ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ, ಯಾರು ಮಾಡಬೇಕು, ಯಾಕೆ ಮಾಡಬೇಕು, ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ಈ ಆಚರಣೆಯಿಂದ ಆಗುವಂಥ ಪ್ರಯೋಜನಗಳೇನು, ಹಾನಿ ಏನು, ಈ ಎಲ್ಲ ಚರ್ಚೆಗಳು ಕೇಳ್ತಾ ಇದ್ದೇವೆ. ಮತ್ತೆ ಕಾಗಿ ಬರಬೇಕು, ಅದೇ ಯಾಕೆ ಬರಬೇಕು, ಇವೆಲ್ಲ. ಸೊ ಆ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂಥ ಸಮರ್ಪಕ ವಿದ್ವಾನ್ರು ಬೇಕು ಅಂತ ವಿದ್ವಾನ್ರು ನಮ್ಮ ಜೊತೆಗಿದ್ದಾರೆ. ದಿವಾಕರ್ ದೀಕ್ಷಿತ್ ಅಂತ ಹೇಳಿ ಕುಷ್ಟಗಿ ಚಾಳದಲ್ಲಿರುವಂಥ ಶ್ರೀರಾಮ ಮಂದಿರದ ಪ್ರಧಾನ ಅರ್ಚಕರು, ಸಾಕಷ್ಟು ಈ ವಿಷಯದಲ್ಲಿ ಪರಿಣಿತಿಯನ್ನು ಪಡೆದವರು, ವೇದಮೂರ್ತಿಗಳು ನಮ್ಮ ಜೊತೆಗಿದ್ದಾರೆ. ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ತೆ. ವಾಗರ್ಧ ಹೇಳಿ, ವಾಗರ್ಧಾವಿವ ಸಂಪೃಕ್ತೌ ವಾಗರ್ಧ ಪ್ರತಿಪತ್ತಯೇ ಜಗತಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರೌ. ಆಸ್ಕ್ ನ್ಯೂಸಿನ ಸಕಲ ವೀಕ್ಷಕರಿಗೆ ನಮ್ಮ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ವಿ. ನಮ್ಮ ಗುರುಗಳಿಂದ ನಾನೇನು ತಿಳ್ಕೊಂಡಿದ್ದೀನಿ ಅದನ್ನು ವಿಶೇಷವಾಗಿ ಶಕ್ತಿ ಮೀರಿ ನಿಮಗೆಲ್ಲರಿಗೂ ಹೇಳಲು ಇಚ್ಛೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ವಿಶೇಷವಾಗಿ ಇದನ್ನು ತಿಳ್ಕೊಳ್ಬೇಕಾಗಿ ತಮ್ಮಲ್ಲಿ ಅನಂತ ವಿನಂತನೆಗಳು.
ಮೊದಲನೇದಾಗಿ ಪಿತೃಪಕ್ಷ ಅಂದ್ರೇನು, ಯಾವಾಗ ಆರಂಭ ಆಗುತ್ತೆ, ಎಷ್ಟು ದಿವಸ ಇರುತ್ತೆ?
ಪಿತೃಪಕ್ಷ ಅಂದರೆ ವಿಶೇಷವಾಗಿ ಭಾದ್ರಪದ ಮಾಸ ಕೃಷ್ಣಪಕ್ಷದ ಪ್ರತಿಪದದಿಂದ ಹಿಡಿದು ಕೃಷ್ಣಪಕ್ಷ ಅಮಾವಾಸ್ಯೆವರೆಗೂ ಬರತಕ್ಕಂಥ 15 ದಿನಗಳು ಪಿತೃಪಕ್ಷ ಅಂತಂದು ಹೇಳಿ, ಆ ಪಿತೃಪಕ್ಷದಲ್ಲಿ ಸಮಸ್ತ ಪಿತೃಗಳು ತಮ್ಮ ಮಕ್ಕಳು ತಮಗಾಗಿ ಒಂದು ತಿಲತರ್ಪಣ ಆಗಲಿ, ಶ್ರಾದ್ದ ಪಕ್ಷಗಳನ್ನು ಮಾಡುವಂತಹದ್ದಾಗಲಿ, ಏನೋ ತಮ್ಮ ಒಂದು ಋಣವನ್ನು ತೀರಿಸ್ತಾರೆ ಅನ್ನುವಂತಹದ್ದು, ಅಥವಾ ನಮಗೆ ಸದ್ಗತಿಯನ್ನು ಅವರು ಕೊಡ್ತಾರೆ ಅನ್ನುವಂತಹ ಒಂದು ಇಚ್ಛೆಯಿಂದ ಈ 15 ದಿವಸ ಅವರು ಭೂಮಿಯಲ್ಲಿ ಇರ್ತಾರೆ ಅನ್ನುವಂತಹ ಒಂದು ವಿಶೇಷವಾಗಿ ನಮ್ಮ ಪೂರ್ವಜರು, ಗ್ರಂಥಗಳು, ವೇದಗಳು, ಶಾಸ್ತ್ರಗಳು ಹೇಳ್ತವೆ.
ಈಗ ಪಿತೃಪಕ್ಷ ಅಂದ್ರೆ ಇದಕ್ಕೆ ಪಿತೃಪಕ್ಷ, ಸರ್ವಪಿತ್ರ ಅಮಾವಾಸ್ಯೆ, ಆಮೇಲೆ ತರ್ಪಣ, ಶ್ರಾದ್ದ, ಹಿರಿಯರ ಹಬ್ಬ, ಇವನ್ನೆಲ್ಲ ಹೆಸರು ಯಾರು ಕೇಳ್ತಾರೆ, ಯಾಕೆ ಅದು?
ವಿಶೇಷವಾಗಿ ಪಿತೃಪಕ್ಷದಲ್ಲಿ ಒಂದು ಈ ಪ್ರತಿಪದ ಪಾಡ್ಯದಿಂದ ಹಿಡಿದು ಅಮಾವಾಸ್ಯೆವರೆಗೂ 15 ದಿವಸದಲ್ಲಿ ಯಾವ ಮನುಷ್ಯ ತನ್ನ ಈ 15 ದಿವಸದಲ್ಲಿ ಬರ್ತಕ್ಕಂತಹ ತಿಥಿಯಲ್ಲಿ ತೀರ್ಕೊಂಡಿರ್ತಾನೆ, ಅದೇ ತಿಥಿಯಲ್ಲಿ ಅವರು ಶ್ರಾದ್ದಗಳನ್ನು ಮಾಡಬೇಕು. ಶ್ರಾದ್ದಗಳನ್ನು ವಿಶೇಷವಾಗಿ ಮಾಡತಕ್ಕಂತಹ ಜನರಿರ್ತಾರೆ. ಕೆಲವೊಂದಿಷ್ಟು ಜನ ಗೊತ್ತಾಗಲಾರ್ದಂಥದ್ದು ಅಥವಾ ಅವರವರ ಸಂಪ್ರದಾಯ ಪ್ರಕಾರ ಅವರು ತಮ್ಮ ತಮ್ಮ ತಂದೆ ತಾಯಿಯ ಫೋಟೋ ಇಟ್ಟು ನಾ ಇವತ್ತಿನ ದಿವಸ ಹಿರಿಯರ ಹಬ್ಬ ಮಾಡ್ತಾ ಇದ್ದೀವಿ ಅಂತಂದು ಹೇಳಿ ಅವರು ತಮ್ಮ ಅನುಕೂಲಕ್ಕೋಸ್ಕರ ತಮ್ಮ ಒಂದು ತಿಳುವಳಿಕೆಯ ಅನುಕೂಲವಾಗಿ ಆ ಒಂದು ಕಾರ್ಯವನ್ನು ಮಾಡೋದಕ್ಕೆ ಅವರು ಹಿರಿಯರ ಹಬ್ಬ ಅಂತ ಹೇಳ್ತಾರೆ. ಈತ್ಲ ಕಡೆ ಇವು ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಇದು ಪಿತೃಪಕ್ಷ, ನಮ್ಮ ಮನೆಯಲ್ಲಿ ಇವತ್ತಿನ ದಿವಸ ನಮ್ಮ ತಂದೆ ತಾಯಿಯ ಒಂದು ಪಿಂಡ ಪ್ರದಾನ ಶ್ರಾದ್ದವನ್ನು ಮಾಡ್ತಾ ಇದ್ದೀವಿ ಅಂತಂದು ಹೇಳಿ ಇವರು ಶ್ರಾದ್ದ ಅಂತ ಹೇಳ್ತಾರೆ. ಹಿರಿಯರ ಹಬ್ಬ ಒಂದೇ, ಶ್ರಾದ್ದನೂ ಒಂದೇ. ಅವರವರು ತಮ್ಮ ತಮ್ಮ ಶ್ರದ್ಧೆ ಭಕ್ತಿಯಿಂದ ಮಾಡತಕ್ಕಂತಹ ಕ್ರಿಯಾಕರ್ಮಗಳೇ ಶ್ರಾದ್ದ ಅಂತ ಹೇಳ್ತಾರೆ.
ಓಕೆ, ಇದನ್ನ ಯಾಕೆ ಮಾಡಬೇಕು? ಇದರ ಉದ್ದೇಶ ಏನು?
ಇದರ ಉದ್ದೇಶ ಏನಪ್ಪಾ ಅಂದರೆ, ಪಿತೃ ಪಿತಾಮಹ ಪ್ರಪಿತಾಮಹ ಅಂತಂದು ಹೇಳಿ ನಮ್ಮ ದೇಹದಲ್ಲಿ ಮೂರು ಮಂದಿಯ ರಕ್ತ ನಮ್ಮ ದೇಹದಲ್ಲಿ ಸಂಚಾರ ಮಾಡ್ತಾ ಇರ್ತದೆ. ವಿಶೇಷವಾಗಿ ನಮ್ಮ ತಂದೆ, ಅವರ ತಂದೆ, ಅವ್ರ ತಂದೆ. ಇವತ್ತಿನ ದಿವಸ ನಾನು ನಮ್ಮ ತಂದೆ ತಾಯಿಯ ಋಣವನ್ನು, ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜನ ಋಣವನ್ನು ತೀರಿಸಬೇಕು ಅಂದರೆ ನಾನು, ನನ್ನ ಮಗ, ನಮ್ಮ ಮೊಮ್ಮಗ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋದಾಗ ಈ ನಾಲ್ಕನೇ ಮೂರು ತಲೆಗಳ ಋಣಗಳು ನಾವು ತೀರಿಸಲಿಕ್ಕೆ ಸಾಧ್ಯ ಅಂತಂದು ಹೇಳಿ. ವಿಶೇಷವಾಗಿ ತಂದೆ ತಾಯಿ ಋಣವನ್ನು ತೀರಿಸಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಮಾತಾಪಿತೃಗಳ ಋಣವನ್ನು ತೀರಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದಾಗ್ಯೂ ಈ ಶ್ರಾದ್ದ ಪಕ್ಷಗಳನ್ನು ಯಾಕೆ ಮಾಡಬೇಕು ಅಂದರೆ, ಹಿರಿಯರ ಆಶೀರ್ವಾದ ಎಂಬುದೇನಿದೆ ದೇವತೆಗಳ ಆಶೀರ್ವಾದಕ್ಕಿಂತ ದೊಡ್ಡದು ಅಂತ ಹೇಳ್ತಾರೆ. ವೇದಗಳು, ಶಾಸ್ತ್ರಗಳು, ಮಂತ್ರಗಳು ಏನು ಹೇಳ್ತವೆ ಅಂದರೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಆಮೇಲೆ ನೀವು ಮಾಡತಕ್ಕಂತಹ ನಿಮ್ಮ ಕುಲಸ್ವಾಮಿ ಲಕ್ಷ್ಮೀ ವೆಂಕಟರಮಣನೋ ಎಲ್ಲಮ್ಮನೋ ಅಥವಾ ಯಾವ ದೇವರು ಇರ್ತಾರೆ ಆ ದೇವರು ಆನಂತರ ಬರ್ತಾರೆ. ಅದಕ್ಕಾಗಿ ಯಾರು ತಮ್ಮ ಮನೆಯಲ್ಲಿ ತಂದೆ ತಾಯಿಯ ಶ್ರಾದ್ದ ಪಕ್ಷಗಳನ್ನು ಮಾಡ್ತಾರೋ ಅವರಿಗೆ ಆರ್ಥಿಕ, ದೈಹಿಕ, ಮಾನಸಿಕ ಏನೂ ತೊಂದರೆ ಇರುವುದಿಲ್ಲ. ಅದಕ್ಕಾಗಿ ಈ ಶ್ರಾದ್ದವನ್ನು ಮಾಡಬೇಕು ಮತ್ತು ಅವರನ್ನು ಸ್ಮರಣೆ ಮಾಡುವಂತಹ ಒಂದು ಉತ್ತಮವಾದಂತಹ ವಿಧಾನಕ್ಕೆ ಶ್ರಾದ್ದ ಅಂತ ಹೇಳ್ತಾರೆ.
ಈಗ ಈ ಶ್ರಾದ್ದನ ಯಾರು ಮಾಡಬೇಕು, ಯಾರಿಗಾಗಿ ಮಾಡಬೇಕು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಇದರ ಆಚರಣೆಯ ಮೂಲ ವ್ಯವಸ್ಥೆ ಏನು, ವಿಧಿ ವಿಧಾನಗಳು?
ವಿಶೇಷವಾಗಿ ಈ ಶ್ರಾದ್ದವನ್ನು ಯಾಕೆ ಮಾಡಬೇಕು ಅಂದರೆ, ಮಾತಾಪಿತೃಗಳ ಋಣವನ್ನು ತೀರಿಸಲಿಕ್ಕೆ ಈ ಶ್ರಾದ್ದವನ್ನು ಮಾಡಲಿಕ್ಕೇ ಬೇಕು. ಇದರೊಳಗೆ ಏನೂ ಸಂಶಯನೇ ಇಲ್ಲ. ನಾನು ಯಾಕೆ ಮಾಡ್ಬೇಕು, ನೀನು ಯಾಕೆ ಮಾಡ್ಬೇಕು ಅನ್ನುವಂಥ ವಿಚಾರ ಮಾಡಲಿಕ್ಕೆ ಬೇಕು. ನೀವು ಮುಂಜಾನೆ ಟಿಫಿನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾಡ್ತಿರಲ್ಲ, ಅದನ್ಯಾಕೆ ಮಾಡ್ತೀರಿ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಇಲ್ಲ, ಅದು ಪ್ರಶ್ನೆ ಅಲ್ಲ. ಹಾಗೆ ತಂದೆ ತಾಯಿ ಶ್ರಾದ್ದಗಳನ್ನು ಯಾಕೆ ಮಾಡ್ಬೇಕನ್ನುವಂಥ ಪ್ರಶ್ನೆನೇ ಇಲ್ಲ, ಮಾಡಲಿಕ್ಕೇ ಬೇಕು. ಇದು ಶಾಸ್ತ್ರವಿಹಿತ. ಹಿಂದೂ ಧರ್ಮದಲ್ಲಿ ಇರ್ತಕ್ಕಂತಹ ಶಾಸ್ತ್ರದಲ್ಲಿ ಮಾತಾಪಿತೃಗಳ ಶ್ರಾದ್ದವನ್ನು ಮಾಡಬೇಕೆಂಬುದು ಶ್ರಾದ್ದ ವಿಹಿತ. ಇದು ಸಮ್ಮತಿಯಿಂದ ಮಾಡಬೇಕು. ಇದು ಒಂದನೆಯದು. ಆಮೇಲೆ ಇದನ್ನು ವಿಶೇಷವಾಗಿ ಗಂಡು ಮಕ್ಕಳು ಮಾಡುವಂತಹದ್ದು ಚಲೋ. ಅದರಲ್ಲಿ ಹಿರಿಯ ಮಗ ಅಥವಾ ಸಣ್ಣ ಮಗ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ.
ಕನಿಷ್ಠ ಗರಿಷ್ಠ.
ಕನಿಷ್ಠ ಅಥವಾ ಗರಿಷ್ಠ.
ಜ್ಯೇಷ್ಠ ಪುತ್ರ ಅಥವಾ ಕನಿಷ್ಠ ಪುತ್ರ ಅಂತ ಹೇಳ್ತಾರೆ. ಆದರೆ ವಿಶೇಷವಾಗಿ ಜ್ಯೇಷ್ಠ ಪುತ್ರನ ಮೇಲೆ ತಂದೆ ತಾಯಿದು ಅಥವಾ ಕೊನೆಯ ಮಗನ ಮೇಲೆ ತಂದೆ ತಾಯಿ ವಿಶೇಷ ಒಂದು ಆಸಕ್ತಿ ಆಗಲಿ, ಒಂದು ವಿಶೇಷ ಅವರ ಮೇಲೆ ಒಂದು ಮಮತೆ ಇರ್ತದೆ.
ಆಸಕ್ತಿ.
ಅವರು ಮಾಡಿದಾಗ ಅವರು ಸಂತೃಪ್ತಿ ಆಗ್ತಾರೆ ಅಂತಂದು ಹೇಳಿ ಶಾಸ್ತ್ರಕಾರರು ಹೇಳ್ತಾರೆ, ಬಲ್ಲವರು ಹೇಳ್ತಾರೆ. ಅದಕ್ಕೆ ಅವರಿಂದ ಮಾಡಿಸಿದಾಗ ಈ ಕರ್ಮ ಫಲ ನಿಮಗೆ ಸಂಪೂರ್ಣ ಪ್ರಾಪ್ತಿ ಆಗ್ತದೆ. ಇವತ್ತಿನ ದಿವಸ 3-4 ಜನ ಇರ್ತಾರೆ, ಹಿರಿಯದವನು ಕಡೆಯದವನು ಮಾಡಿದಾಗ ನಡುವಿನವ್ರದ್ದು ಏನಾಗ್ಬೇಕಪ್ಪ, ನಡುವಿನವ್ರಿಗೂ ಅದೇ ಪುಣ್ಯ ಫಲ ಪ್ರಾಪ್ತಿ ಆಗ್ತದೆ. ಇದರಲ್ಲಿ ಒಂದು ಶ್ರಾದ್ದ ಮಾಡಬೇಕಾದ್ರೆ ತನು ಮನ ಧನ ಇರ್ತದೆ. ತನು ಅಂದರೆ ದೇಹದಿಂದ, ಮನಸ್ಸು ಮನದಿಂದ, ಹಣ ಧನ ಅಂದರೆ ದ್ರವ್ಯದಿಂದ. ಈ ಮೂರು ಕ್ರಿಯಾಕರ್ಮದಲ್ಲಿ ನೀವು ಯಾವುದರಿಂದನೂ ಮಾಡಿದರೂ ನಿಮಗೆ ಅದೇ ಪುಣ್ಯ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಪಿತೃಕಾರ್ಯಗಳನ್ನು ಮಾಡ್ರಿ ಅಂತ ಹೇಳ್ತಾರೆ.
ಈ ಪಿತೃಪಕ್ಷದ ಪಿಂಡ ಪ್ರದಾನ ಅಂತ ಅಥವಾ ಪಿಂಡದಾನ ಅಂದ್ರೆ ಏನು?
ಪಿಂಡ ಪ್ರಧಾನ ಶ್ರಾದ್ದ ಅಂತಂದು ಹೇಳಿದರೆ ಈ ನಿಮ್ಮ ಕುಲಕೋಟಿ ಒಳಗೆ ಎಷ್ಟು ಜನ ಇವತ್ತಿನ ದಿವಸ ಪಿತೃ ಪಿತಾಮಹ ಮಾತೃ ಪಿತಾ ತಂದೆ ಅಜ್ಜ ಮುತ್ತಜ್ಜ ಮಾತು ಮಾತಾಮಹಿ ಮಾತು ಪಿತಾಮಹಿ ತಾಯಿ ಅವರ ಈ 3 ಮಂದಿ ಹೆಂಡರು, ಆಮೇಲೆ ನಿಮ್ಮ ತಾಯಿಯ ತಂದೆ ಅವ್ರ ತಂದೆ ಅವ್ರ ತಂದೆ ಇವರು 3 ಮಂದಿ ಶ್ರೀಮತಿಯರು, ಮತ್ತು ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಮ್ಮ ದೊಡ್ಡಮ್ಮ ಸೋದರ ಮಾವ ಸೋದರತ್ತಿ, ಮತ್ತು ನಿಮಗೆ ಹೆಣ್ಣು ಕೊಟ್ಟ ಮಾವ ಹೆಣ್ಣು ಕೊಟ್ಟ ಅತ್ತಿ ಹೆಂಡತಿ ಅಣ್ಣ ತಮ್ಮ, ಇವರಲ್ಲಿ ಇವ್ರು ಯಾರು ಮರಣ ಹೊಂದಿರ್ತಾರೆ, ಮರಣ ಹೊಂದಿದಂತಹ ಪ್ರತಿಯೊಬ್ಬ ವ್ಯಕ್ತಿನೂ 10 ದಿವಸ ಆದಮೇಲೆ ಅವನಿಗೆ ಪಿತೃಗಳಂತೆ ಸಂಬೋಧನೆ ಮಾಡಬೇಕು. ಅಲ್ಲಿ ಯಾವುದೇ ವಿಶೇಷವಾದ ಸಂಬೋಧನೆ ಇಲ್ಲ. ಇವತ್ತು ಯಾರೋ ಅಣ್ಣ ತಪ್ಪಿದ್ದ ಅಂದ್ರೆ, ಅಣ್ಣ ತೀರ್ಕೊಂಡಿದ್ದ ಅಂದರೆ ಭ್ರಾತೃಗಳೇ ಇಲ್ಲ, ತಾಯಿ ತೀರ್ಕೊಂಡಿದ್ರೆ ಮಾತೃಗಳೇ ಇಲ್ಲ. ಇವರೆಲ್ಲರೂ 10 ದಿವಸ ಆದಮೇಲೆ ಪಿತೃಗಣದಲ್ಲಿ ಹೋಗಿ ಸೇರ್ತಾರೆ. ಇವರೆಲ್ಲರೂ ನಮಗೆ ಒಂದಿಲ್ಲ ಒಂದು ರೀತಿ ಸಹಾಯ ಮಾಡಿರ್ತಾರೆ. ಯಾರೋ ಒಂದು ನಮ್ಮನ್ನು ಎತ್ಕೊಂಡು ಆಡಿಸಿರ್ತಾರೆ, ಯಾರೋ ಒಂದು ನಮ್ಮ ಅಳು ಒಂದು ಕರ್ಕೊಂಡು ಹೋಗಿರ್ತಾರೆ, ಯಾರೋ ಒಂದು ನಮ್ಮ ತಾಯಿ ನೀರು ತರುವಂದ ಕೂಸು ಅಲ್ಲೇ ಬಿದ್ದು ಎತ್ಕೊಂಡಾಗ ನಮ್ಮನ್ನು ಎತ್ಕೊಂಡು ಅವರು ಲಾಲನೆ ಪಾಲನೆ ಮಾಡಿ, ಇವರೆಲ್ಲರ ಋಣಗಳನ್ನು ನಾವು ತೀರಿಸಲಿಕ್ಕೆ ಬೇಕು. ಅದಕ್ಕಾಗಿ ಇವರೆಲ್ಲರ ಸಮೂಹದಿಂದ ಮಾಡತಕ್ಕಂತಹದ್ದೇನಿದೆ, ಪಿತೃಪಕ್ಷದಲ್ಲಿ ಇವರೆಲ್ಲರ ಹೆಸರು ತಗೊಂಡು ತರ್ಪಣವನ್ನು ಕೊಡಬೇಕು. ಪಿಂಡ ಪ್ರದಾನ ಯಾಕೆ ಮಾಡಬೇಕು ಅಂದರೆ, ಪಿಂಡ ಪ್ರದಾನ ಮಾಡಿದಾಗ ವಿಶೇಷವಾಗಿ ಯಾವ ಒಂದು ಪಿಂಡ ಪ್ರದಾನ ಶ್ರಾದ್ದವನ್ನು ಮಾಡ್ತೀವಿ, ಎಷ್ಟೋ ಮಂದಿಗೆ 5 ವರ್ಷ 6 ವರ್ಷ 8 ವರ್ಷ ಮಕ್ಕಳಾಗಿರೋದಿಲ್ಲ. ಅವರಿಗೆ ಅವ್ರ ತಂದೆ ತಾಯಿ ಶ್ರಾದ್ದ ಆಗಲಿ ಅವರ ಹಿರಿಯರು ಶ್ರಾದ್ದನೇ ಮಾಡಿರೋದಿಲ್ಲ ಅವರು. ಇದು ಜ್ಯೋತಿಷ್ಯ ಭಾಗದೊಳಗೆ ಬರುವಂತಹದ್ದು. ಅವರಿಗೆ ಯಾವಾಗೋ ಒಂದು ದಿವಸ ಯಾರೋ ಒಬ್ಬರು ಜ್ಯೋತಿಷಿಗಳು ಹೇಳ್ತಾರೆ, ನಿಮ್ಮ ಪೂರ್ವಜರ ಏನೋ ಶ್ರಾದ್ದ ಪಿಂಡ ಪ್ರದಾನಗಳನ್ನು ಮಾಡಿಲ್ಲ, ನೀವು ಅದು ಮಾಡ್ರಿ, ನಿಮಗೆ ಒಳ್ಳೇದಾಗ್ತದೆ, ಅತಿ ಶೀಘ್ರ ಕಲ್ಯಾಣ ಆಗ್ತದೆ, ಅತಿ ಶೀಘ್ರ ನಿಮಗೆ ಸಂತಾನ ಪ್ರಾಪ್ತಿ ಆಗ್ತದೆ ಅಂತ ಹೇಳ್ತಾರೆ. ಅವರು ಮಾಡಿ ಪಿಂಡ ಪ್ರದಾನ ಶ್ರಾದ್ದವನ್ನು ಮಾಡಿದಾಗ ಅವರಿಗೆ ಸಂತಾನ ಪ್ರಾಪ್ತಿಯಾದಂತಹ ಎಷ್ಟೊಂದು ನಿದರ್ಶನಗಳಿವೆ. ಹಾಗೆ ಆ ಪಿಂಡನೇ ಇವರ ಗರ್ಭದಲ್ಲಿ ಬರ್ತದೆ, ನಮ್ಮ ಪೂರ್ವಜರೇ ನಮ್ಮ ಗರ್ಭದಲ್ಲಿ ಪ್ರವೇಶ ಮಾಡ್ತಾರಂತೆ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಪೂರ್ವ ಮೊದಲಿಗೆ ಏನು ಹೇಳ್ತಿದ್ರು ಅಂದ್ರೆ, ನೋಡಪ್ಪ ಹೆಣ್ಮಗಳ ಹೊಟ್ಟೆಯೊಳಗೆ ಪಿಂಡ ಬೆಳೆಯಾಕ ಕುಂತೈತಿ ಅಂತ ಹೇಳ್ತಿದ್ರು.
ಪಿಂಡ ಅಂದರೆ ನಮ್ಮ ವಂಶವೃದ್ಧಿ ಆಗುವಂತಹ. ಅಲ್ಲಿ ಪಿಂಡ ಪ್ರಧಾನ ಶ್ರಾದ್ದವನ್ನು ಮಾಡಿ ಪಿಂಡದಾನ ಮಾಡಿದಾಗ ಆ ಸಮಯ ವಿಷ್ಣು ಪ್ರತಿದು ವಿಷ್ಣು ಏನಿದ್ದಾರೆ ಆ ಪಿಂಡವನ್ನು ನಮ್ಮ ಗರ್ಭದಲ್ಲಿ ಹಾಕ್ತಾನೆ ಅಂತ ಶಾಸ್ತ್ರ ಹೇಳ್ತದೆ. ಅದಕ್ಕೆ ಪಿಂಡ ಪ್ರಧಾನ ಶ್ರಾದ್ದ ಮಾಡುವುದು ಅತ್ಯಂತ ಶ್ರೇಷ್ಠವಾದಂತಹದ್ದು. ಅದನ್ನು ಮಾಡಲಿಕ್ಕೆ ಬೇಕು.
ಯಾವ ಸ್ಥಳದಲ್ಲಿ ಮಾಡಬೇಕು, ಎಲ್ಲಿ ಮಾಡಬೇಕು?
ವಿಶೇಷವಾಗಿ ಕರ್ತ ತನ್ನ ಮನೆಯಲ್ಲಿ ಮಾಡುವಂತಹದ್ದು ಅತಿ ಶ್ರೇಷ್ಠ. ಅಥವಾ ನದಿಯ ತಟದಲ್ಲಿ, ಸಮುದ್ರದ ತಟದಲ್ಲಿ, ಕ್ಷೇತ್ರಗಳಲ್ಲಿ ಅಂದರೆ ಈ ವಾರಣಾಸಿ, ಕಾಶಿಯಲ್ಲಿ ಆಗಲಿ, ರಾಮೇಶ್ವರ ಮತ್ತು ವಿಶೇಷವಾದಂತಹ ಈ ಕ್ಷೇತ್ರಗಳಲ್ಲಿ ಈ ಪಿಂಡ ಪ್ರದಾನ ಮಾಡಿದಾಗ ಅದರ ಸಂಪೂರ್ಣ ಪುಣ್ಯಫಲ ನಿಮಗೆ ಪ್ರಾಪ್ತಿಯಾಗ್ತದೆ. ಪ್ರಯಾಗ, ಗಯಾ, ವಾರಣಾಸಿ ಇಲ್ಲೆಲ್ಲ ನೀವು ಒಂದು ಪಿಂಡ ಪ್ರದಾನ ಶ್ರಾದ್ದಗಳನ್ನು ಮಾಡಿಸಿ ಬಂದಾಗ ನಿಮ್ಮ ತಂದೆ ತಾಯಿಯವರಿಗೆ ಸಂಪೂರ್ಣ ಋಣವನ್ನು ನೀವು ತೀರಿಸಿದಂಗೆ ಆಗ್ತದೆ. ಆದರೆ ಋಣ ತೀರಿಸಲಿಕ್ಕೆ ಆಗೋದಿಲ್ಲ. ಆದಾಗ್ಯೂ ಮನಸ್ಸಿಗೆ ಎಷ್ಟೋ ಸಂತೋಷ ಅನ್ನಿಸ್ತದೆ. ಇದೊಂದು ಮಾನಸಿಕ ಕ್ರಿಯೆ. ಮಾನಸಿಕ ಕ್ರಿಯೆ ಅಂದರೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಆಗ್ತದೆ. ನಮ್ಮ ತಂದೆ ತಾಯಿ ನಾವೇನೋ ಒಂದು ಋಣ ತೀರಿಸಿದೀವಪ್ಪ ಅಂತಂದು ಹೇಳಿ ಮನಸ್ಸಿಗೆ ಸಮಾಧಾನ ಆಗ್ತದೆ. ಅದಕ್ಕೆ ಇವನ್ನ ನದಿಯ ದಂಡೆ ಮೇಲಾಗಲಿ ಕ್ಷೇತ್ರಗಳಲ್ಲಾಗಲಿ ಮಾಡುವಂತಹದ್ದು ಸರ್ವೋತ್ತಮ ಅಂತ ಹೇಳ್ತಾರೆ.
ತರ್ಪಣ ಅಂದ್ರೆ ಏನು?
ತರ್ಪಣ ಅಂದರೆ ವಿಶೇಷವಾಗಿ ಇದರಲ್ಲಿ ಮೂರು ವಿಧವಾದಂತಹ ಇದಿರ್ತದೆ. ಈ ಕೈಯಲ್ಲಿ ನೀರು ಹಾಕೊಂಡು ಹೀಗೆ ಬಿಡುವುದು ದೇವತರ್ಪಣ ಅಂತ ಹೇಳ್ತಾರೆ. ಪಿತೃಗಳಿಗೆ ಈ ರೀತಿಯಾಗಿ ಎಳ್ಳನ್ನು ಹಚ್ಕೊಂಡು ನೀರು ಬಿಡುವಂತಹದ್ದು ಪಿತೃತರ್ಪಣ. ಈ ರೀತಿಯಾಗಿ ನೀರನ್ನು ಹಾಕಿ ಬಿಡುವಂತಹದ್ದು ಇದು ಋಷಿ ತರ್ಪಣ ಅಂತ ಹೇಳ್ತಾರೆ. ಋಷಿ ತರ್ಪಣ ಅಂದರೆ ಗೌತಮ ಋಷಿ, ಜಮದಗ್ನಿ ಋಷಿ, ಇವೆಲ್ಲ ಋಷಿಗಳೇನು ಬರ್ತಾರೆ, ಈ ಋಷಿಗಳಿಗೆ ತರ್ಪಣವನ್ನು ಕೊಡಬೇಕಾದ್ರೆ ಹೀಗೆ ಕೊಡಬೇಕು ಅಂತಂದು ಹೇಳಿ. ಹೀಗೆ ಈ ತರ್ಪಣವನ್ನು ಹೀಗೆ ಯಾಕೆ ಕೊಡಬೇಕು ಅಂದರೆ, ಅವರು ನಮ್ಮಂಗ ಮನುಷ್ಯರಂಗಲ್ಲ. ನಾವೆಲ್ಲೋ ಒಂದು 10 ರೂಪಾಯಿ ನೋಟ್ ಬಿದ್ದರೆ ತೊಗೊಂಡು ಓಡೋಗ್ಬಿಡ್ತೀವಿ. ಇದು ಯಾರ್ದೇನಂತ ನಾವು ವಿಚಾರ ಮಾಡೋದಿಲ್ಲ. ಪಾಪ ಯಾರೋ ಕಳ್ಕೊಂಡಾರಪ್ಪ, ಈ ನೋಟ್ ಯಾರ್ದು ಯಾರ್ದು ಅಂತ ನಾವು ಕೇಳೋದಿಲ್ಲ, ಪಟಕ್ನೆ ಎತ್ತಿ ಸೈಡ್. ಆದ್ರೆ ಅವ್ರು ಹಾಗಲ್ಲ. ಅದೇ ರೀತಿಯಾಗಿ ತಮ್ಮದೇ ಆದಂತಹದ್ದಿದ್ರೆ ಮಾತ್ರ ತಗೊಳ್ತಾರೆ. ತಮ್ಮದೇ ಆದಂತಹದ್ದಂದ್ರೇನು? ಪಿತೃಗಳಿಗೆ ಇದೇ ರೀತಿಯಾಗಿ ಕೊಡಬೇಕು. ಅಪಸವ್ಯಾಗಿ ಈ ರೀತಿಯಾಗಿ ತರ್ಪಣವನ್ನು ಕೊಟ್ಟಾಗ ಸುಧಾನಮ ತರ್ಪಯಾಮಿ ಸ್ವಾಂ ತರ್ಪಯಾಮಿ ಸ್ವಾಂ ತರ್ಪಯಾಮಿ ಅಂತಂದು ಹೇಳಿ ಪಿತೃಗಳಿಗೆ 3 ಸಾರಿ ಎಳ್ಳನ್ನು ಹಚ್ಚಿ ತರ್ಪಣವನ್ನು ಕೊಟ್ಟಾಗ, ತಿಲತರ್ಪಣವನ್ನು ಕೊಟ್ಟಾಗ ಅಲ್ಲಿ ಪಿತೃಗಳು ಮೋಕ್ಷ ಆಗ್ತಾರೆ, ಮೋಕ್ಷ ಆಗ್ತಾರೆ, ಸಂತುಷ್ಟ ಆಗ್ತಾರೆ. ಸಂತುಷ್ಟ ಆದಾಗ ಅವರು ನಿಮ್ಮನ್ನು ಹರಿಸ್ತಾರೆ. ನಮ್ಮ ಮಗನಿಗೆಲ್ಲ ಒಳ್ಳೆಯದಾಗ್ಲಿಪ್ಪ, ನನ್ನ ಮಕ್ಕಳು ಮರಿಗೆಲ್ಲ ಒಳ್ಳೆಯದಾಗಲಿ, ಅವ್ರ ಕುಟುಂಬ ವರ್ಗದ ಸಂತೋಷದಿಂದಿರಲಿ ಅನ್ನುವಂತಹ ಅವರ ಆಶೀರ್ವಾದ ಏನದಲ್ಲ ನಿಶ್ಚಿತವಾಗಿ ನಿಮಗೆ ಲಭ್ಯ ಆಗ್ತದೆ. ದೇವತೆಗಳ ಆಶೀರ್ವಾದ ಹುಸಿ ಆದರೂ ಮಾತಾಪಿತೃಗಳ ಆಶೀರ್ವಾದ ಎಂದೂ ಹುಸಿ ಆಗುವುದಿಲ್ಲ. ಅವರ ಆಶೀರ್ವಾದ ನಿಶ್ಚಿತ ನಿಮಗೆ ಫಲಿಸ್ತದೆ. ಅದಕ್ಕೆ ಈ ತರ್ಪಣವನ್ನು ಕೊಡಬೇಕು ಮತ್ತು ಇದೇ ರೀತಿಯಾಗಿ ತರ್ಪಣವನ್ನು ಕೊಡಬೇಕು ಅಂತಂದು ಹೇಳಿ ನಮ್ಮ ಪೂರ್ವ ಋಷಿಗಳು, ಮುನಿಗಳು, ತಪಸ್ವಿಗಳು ಈ ರೀತಿಯಾಗಿ ಹೇಳಿದ್ದಾರೆ.
ಈಗ ನಮ್ಮಲ್ಲಿ ಒಂದು ಮುಖ್ಯವಾಗಿ ಹೇಳ್ತಾರೆ, ಈ ಮಹಿಳೆಯರು ಮಾಡಬಾರ್ದು ಇದನ್ನ. ಗಂಡು ಸಂತಾನ ಇಲ್ಲ ಅಂದ್ರೆ ಏನು ಮಾಡಬೇಕು? ಮಕ್ಕಳು ಇಲ್ಲ ಅಂದ್ರೆ ಏನು ಮಾಡಬೇಕು? ಈಗ ನಾವು ಮಾಡಬೇಕು, ಇನ್ನು ಮಕ್ಕಳೇ ಇಲ್ಲಪ್ಪ, ಯಾರು ಮಾಡಬೇಕು ಅದನ್ನ? ಶ್ರಾದ್ದ ಆಯ್ತು, ಗಂಡು ಸಂತಾನ ಇಲ್ಲ, ಹೆಣ್ಣದರ ಯಾರು ಮಾಡಬೇಕು?
ಮಹಿಳೆಯರು ಯಾಕೆ ಮಾಡಬಾರದು ಅಂದರೆ, ಯಾವತ್ತೋ ಒಂದು ದಿವಸ ಆ ತಂದೆ ತಾಯಿಗಳು ತಮ್ಮ ಮಗಳನ್ನು ಕನ್ಯಾದಾನವನ್ನು ಮಾಡಿ ಅಸ್ತವರ್ಷಾತ್ ಪುತ್ರವತ್ ಪರಿಪಾಲಿತಾಯ ಅಂತ ಹೇಳಿ ವರನಿಗೆ ಕನ್ಯಾದಾನವನ್ನು ಮಾಡಿದಾಗ ಸಮೇ ವಿಷ್ಣು ಪ್ರಸೀದತು ಅಂತಂದು ಹೇಳಿ ಅಲ್ಲಿ ಅವರು ತಂದೆ ತಾಯಿ ಋಣವನ್ನು ತೀರಿಸಿಕೊಂಡು ತಂದೆ ತಾಯಿಗೆ ಏನು ಮಾಡತಕ್ಕಂತಹ ಸಮಸ್ತ ಋಣವನ್ನು ತೀರಿಸಿ ಅವರು ತಮ್ಮ ಯಜಮಾನರ ಮನೆಗೆ ಹೋಗುವ ಮುಂದೆ ಅವರು ಆ ಋಣವನ್ನು ಕಳ್ಕೊಂಡೇ ಬಿಟ್ಟಿರ್ತಾರೆ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಮಾಡಬಾರದು ಅಂತೆ. ಆದ್ರೆ ಮಾಡಬಾರದು ಅಂತಲ್ಲ, ಅವರು ಆ ಋಣವನ್ನು ಮಾಡಬಹುದು, ಮಾಡಲಿಕ್ಕಿಲ್ಲ. ಆದರೆ ಅವರು ಆ ಋಣವನ್ನು ಕಳ್ಕೊಂಡಿರ್ತಾರೆ, ಅದು ಅತ್ಯಂತ ಅವಶ್ಯಕತೆ ಇಲ್ಲ. ಆದರೆ ಅವರ ಯಜಮಾನರು ಅಂದ್ರೆ ಅಳಿಯ ಅಂತ, ಜಾಮಾದಹ ಅಳಿಯ ಈ ಕಾರ್ಯವನ್ನು ಮಾಡಲಿಕ್ಕೆ ಬರ್ತದೆ.
ಈಗ ಗಂಡು ಸಂತಾನ ಇಲ್ಲ ಅಂದ್ರೆ?
ಗಂಡು ಸಂತಾನ ಇಲ್ಲ, ಹೆಣ್ಣು ಸಂತಾನದ ಅಂದ್ರೆ ಅಳಿಯನ ಕಡೆಯಿಂದ ಆ ಕರ್ಮವನ್ನು ಮಾಡಿಸಬಹುದು. ಅಳಿಯ ಏನಿದ್ದಾನೆ ಅವರು ಆ ಕರ್ಮವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಮತ್ತು ಮಾಡ್ಲಿಕ್ಕೆ ಬರ್ತದೆ.
ಈಗ ನಮ್ಮ ಗರುಡ ಪುರಾಣದೊಳಗೆ ಒಂದು ಮಾತು ಹೇಳ್ತಾರೆ, ಮಗು ಏನು ಮಗನಿಲ್ಲದೆ ಮನುಷ್ಯನಿಗೆ ಮೋಕ್ಷವೇ ಇಲ್ಲ ಅಂತ.
ಅಂದ್ರೆ ವಿಶೇಷವಾಗಿ ಈ ಗರುಡ ಪುರಾಣದಲ್ಲಿ ಬರೆಯುವಂತಹ ಸಮಯದಲ್ಲಿ ಏನಿತ್ತು, ಮನುಕುಲ ಅಷ್ಟೊಂದು ಬೆಳೆದಿದ್ದಿಲ್ಲ. ಅವತ್ತಿನ ದಿವಸ ಏನಾಗಿತ್ತು ಅಂದರೆ ನಮ್ಮ ಮನುಕುಲ ಬೆಳಿಬೇಕಾಗಿತ್ತು, ಬೆಳಿಬೇಕು. ಇವತ್ತಿನ ದಿವಸ 1 2 ಹರಿದಾರ ನೋಡಿದ್ರಲ್ಲೂ ಎಲ್ಲ ಪರಿಸ್ಥಿತಿ ಗಂಭೀರ ಆಗಿ ಹೋಗಿದೆ. ಅವಾಗೆಲ್ಲ ಹಾಗಿದ್ದಿಲ್ಲ. ಆಮೇಲೆ ಅವಾಗ ಏನಾಗ್ತಿತ್ತು, ವಿಶೇಷವಾಗಿ ಮಲೇರಿಯಾ, ಪ್ಲೇಗು ಇಂಥವೆಲ್ಲ ಜಡ್ಡು ಜಾಪತ್ತು ಬಂದು ಊರಿಗೆ ಊರೇ ಖಾಲಿಯಾಗಿ ಹೋಗ್ಬಿಡ್ತಾ ಇತ್ತು. ಅದಕ್ಕೆ ಒಂದು ಗಂಡ ಸಂತಾನವಾದರೂ ನಮಗಿರಲಿ, ನಮ್ಮ ವಂಶ ವೃದ್ಧಿ ಆಗಲಿ ಅಂತಂದು ಹೇಳಿ ಮತ್ತು ವಿಶೇಷವಾಗಿ ಇದನ್ನ ಅಪೇಕ್ಷೆ ಇಟ್ಟುಕೊಂಡು ಅವತ್ತಿನ ದಿವಸದೊಳಗೆ ಏನಾಗ್ತಿತ್ತು, ಎಷ್ಟು ಜನ ಮಕ್ಕಳು, 5 ಗಂಡು ಒಂದು 6 ಹೆಣ್ಣು ಅದಾವ್ರಿ ಅಂತಿದ್ರು. ಯಾರೋ ಒಬ್ರು ಎಲ್ಲ ನಮ್ಮ 9 ಗಂಡು ಅದಾವು 2 ಹೆಣ್ಣು ಅದಾವು ಅಂತಂದು ಹೇಳ್ತಿದ್ರು. ಆದರೆ ಅವತ್ತಿನ ದಿವಸ ಹಂಗಿತ್ತು. ಅದಕ್ಕಾಗಿ ಅವ್ರು ಏನು ಮಾಡಿದ್ರು, ಗಂಡು ಸಂತಾನದಿಂದ ಮಾಡಿಸು ಶ್ರೇಷ್ಠ ಅಂತಂದು ಹೇಳಿ. ಗಂಡು ಸಂತಾನದಿಂದ ಯಾಕೆ ಮಾಡಿಸ್ಬೇಕು ಅಂದರೆ ವಿಶೇಷವಾಗಿ ಅಳಿಯನಿಂದ ಮಾಡಿಸ್ಲಿಕ್ಕೆ ಬೇಕು, ಇದು ಕರ್ಮ ತೊಳ್ಕೊಳ್ಳೋಕೆ. ಆದರೆ ಅಳಿಯ ಮಾಡಿದಾಗ ಅಷ್ಟೊಂದು ಮಕ್ಕಳು ಮಾಡಿದಷ್ಟು ಶ್ರೇಷ್ಠ ಅನ್ಸೋದಿಲ್ಲ, ಆ ರಕ್ತ ಇರೋದಿಲ್ಲ.
ಆ ರಕ್ತ ಇರೋಲ್ಲ,
ಅದಕ್ಕಾಗಿ ಇದು ಅಳಿಯ ಮಾಡೋದೇನಪ್ಪಾ ಅಂದ್ರೆ ಏನೋ ಒಂದು ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಮಾಡಿದಂಗೆ. ಆದ್ರೆ ಶ್ರಾದ್ದವನ್ನು ನಿಷಿಧವಾಗಿ ಆದಷ್ಟು ಮಗನೇ ಮಾಡಬೇಕು ಅಂದ್ರೆ, ಮತ್ತು ಗಂಡು ಸಂತಾನ ಇಲ್ಲ ಅಂದ್ರೆ ಅವ್ರು ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಏನಾದರೂ ಮಾಡ್ಬೇಕು ಬರ್ತದೆ.
ಅಲ್ಲ, ಈಗ ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು
ಚಿಕ್ಕಪ್ಪನ ಮಕ್ಕಳು, ದೊಡ್ಡಪ್ಪನ ಮಕ್ಕಳು, ಇವ್ರು ಯಾರಾದರೂ ಗಂಡು ಸಂತ ಅವರ ಒಂದು ಯಾವುದು ಗೋತ್ರದವರು ಯಾರು ಇರ್ತಾರೆ ಅವ್ರು ಆ ಒಂದು ಕಾರ್ಯವನ್ನ ಮಾಡ್ಲಿಕ್ಕೆ ಬರ್ತದೆ.
ಓಕೆ, ಎಸ್.
ಅದ್ರೊಳಗೇನು ಸಂಶಯ ಇಲ್ಲ.
ಈಗ ಪಿತೃಪಕ್ಷ ಮಾಡದೇ ಇದ್ರೆ ಏನಾಗತ್ತೆ? ನಾವು ಮಾಡೋದೇ ಅಲ್ಪ, ನಮ್ಗೆ ಗೊತ್ತಿಲ್ಲ, ಆಗೋದಿಲ್ಲ ನಮ್ಮ ಕಡೆಯಿಂದ.
ಪಿತೃಪಕ್ಷ ಗೊತ್ತಿಲ್ಲ ಅಂತಿಲ್ಲ. ಈ ಫಸ್ಟಿಗೆ ಏನಾಗ್ತಿತ್ತು, ಈ ಒಂದು 60, 80, 100 ವರ್ಷದಿಂದ ಏನಾಗ್ತಿತ್ತು, ಜನ ಅಷ್ಟೊಂದು ಬಲ್ಲವರು ಇದ್ದಿದ್ದಿಲ್ಲ. ಏನೋ ಬೆಳಿಗ್ಗೆ ಹೇಳ್ತಾ ಇದ್ರು, ಬಡ ಬಡ ಒಂದೇನೋ ರಂಟಿ ಕುಟ್ಟಿ ಕಟ್ಕೋತಿದ್ರು, ಹೊಲಕ್ಕೆ ಹೋಗ್ತಿದ್ರು, ಹೋಗಿ ಮನೆಗೆ ಬರ್ತಿದ್ರು. ಅಷ್ಟೊಂದು ಎಜುಕೇಟೆಡ್ ಇದ್ದಿದ್ದಿಲ್ಲ. ಇದು ಒಂದೇದು. ಎರಡನೇದು, ಅವ್ರಿಗೆ ಇದ್ದಂತಹ ಕೆಲಸ ಮಾಡ್ಕೊಂಡು ತಮ್ಮ ಉಪಜೀವನ ನಡೆಸುವುದೇ ವಜ್ಜಾಗಿತ್ತು.
ಆ ಸಮಯದಲ್ಲಿ ಇವನ್ನೆಲ್ಲ ಹೇಳಿದಾಗ ಅವ್ರು ಮಾತಾಡ್ಸ್ಬಾರ್ದಪ್ಪ ಮಾರಾಯ, ಏನೋ ಒಂದು ಹೇಳ್ತಾರೆ ಅವರು ಅನ್ನುವಂಥ ಭಾವನ. ಇವತ್ತಿನ ದಿವಸ ಎಲ್ಲರೂ ಸುಶಿಕ್ಷಿತರಾಗಿದ್ದಾರೆ, ಎಲ್ಲರೂ ವೆಲ್ ಎಜುಕೇಟೆಡ್ ಆಗಿದ್ದಾರೆ. ಹೀಗಾಗಿ ಅವರಿಗೆ ಮನೆಯೊಳಗೆ ತೊಂದರೆಗಳು ಬಹಳ ಬರ್ತಾವೆ. ತೊಂದರೆಗಳು ಬಹಳ ಬರ್ತಾವಂದ್ರೆ ಏನ್ರಿ ಭಟ್ರ, ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಮನೆಯೊಳಗೆ ಹಣ ಉಳಿತಾ ಇಲ್ಲ, ನಮ್ಮ ಗಂಡ ಹೆಂಡತಿಗೆ ಇದು ಇಲ್ಲ, ಸಮಾಧಾನ ಇಲ್ಲ, ಮತ್ತು ಮಕ್ಕಳ ಮಾತು ಕೇಳುವುದಿಲ್ಲ, ಮತ್ತು ನಮ್ಮ ಮಕ್ಕಳ ಕಲ್ಯಾಣ ಆಗೋಲ್ತು, ನಮ್ಮ ಮಗಳಿಗೆ ಲಗ್ನ ಆಗೋಲ್ತು, ಮಗನಿಗೆ ಕನ್ಯಾ ಸಿಗೋಲ್ತು, ಈ ಎಲ್ಲ ಸಮಸ್ಯೆಗಳಿಂದ ಬಂದಾಗ ಅವರ ಕುಂಡಲಿಯನ್ನು ಅವಲೋಕನ ಮಾಡಿದಾಗ ಅವರು ವಿಶೇಷವಾಗಿ ಪಿತೃಕಾರ್ಯವನ್ನು ಮಾಡಿರುವುದಿಲ್ಲ.
ಸಮಾಧಾನ ಇಲ್ಲ.
ಪಿತೃಕಾರ್ಯವನ್ನು ಮಾಡಿರುವುದಿಲ್ಲ ಅಂದ್ರೆ ಅವ್ರಿಗೆ ಗೊತ್ತೇ ಇರುವುದಿಲ್ಲ ಪಿತೃಕಾರ್ಯ ಮಾಡುವುದು. ಅವರಿಗೆ ವಿಶೇಷ ಜ್ಯೋತಿಷಿಗಳು ಏನು ಹೇಳ್ತಾರೆ, ಅಷ್ಟಮ ಸ್ಥಾನದಲ್ಲಿ ರಾಹು ಪ್ರವೇಶ ಆದಾಗ ಅವರಿಗೆ ಪಿತೃದೋಷ ಇರ್ತಂತೆ ಶಾಸ್ತ್ರ ಹೇಳ್ತದೆ. ಆ ಪಿತೃದೋಷವನ್ನು ಪರಿಹಾರ ನೀವು ಇಂತಲ್ಲೇ ಒಂದು ಗೋಕರ್ಣ ಆಗಲಿ, ನದಿಯ ದಂಡೆಯಲ್ಲಿ ಗೋಕರ್ಣಕ್ಕೆ ಹೋಗಿ ನಿಮ್ಮ ಪಿತೃದೋಷ ಪರಿಹಾರ ಮಾಡ್ಕೊಂಬರ್ರಿ, ನೀವು ಇಲ್ಲಿ ಹಂಪಿಗೆ ಹೋಗಿ ನದಿ ದಂಡೆ ಮೇಲೆ ಪಿತೃದೋಷ ಮಾಡ್ಕೊಂಬರ್ರಿ. 6 ಮಾಸ, 6 ಮಾಸ ಅಂದ್ರೆ 6 ತಿಂಗಳು ನಿಮ್ಗೆ ಈ ಎಲ್ಲ ಕೆಲಸ ಆಗ್ತಾವು, ಮನಸ್ಸು ಸಮಾಧಾನ ಆಗ್ತದೆ, ತನು ಮನದಿಂದ ನೀವು ವೃದ್ಧಿ ಆಗ್ತೀರಿ, ನಿಮ್ಮ ಮಕ್ಕಳಿಗೆ ಕಲ್ಯಾಣ ಆಗ್ತದೆ, ನ ಸಂಶಯ, ಸಂಶಯನೇ ಇಲ್ಲ ಅಂತ ಹೇಳಿ ಕಳಿಸಿದಾಗ ಅವರೇನೋ ಒಂದು ವಿಶ್ವಾಸ, ಒಂದು ಶ್ರದ್ಧಾಯಾಮ್ ಶ್ರಾದ್ದ ಅಂತ ಹೇಳ್ತಾರೆ. ಶ್ರದ್ಧೆಯಿಂದ ಅದನ್ನ ಹೋಗಿ ಮಾಡ್ಕೊಂಡು ಅವರು ಬಂದದ್ದೇ ಆದರೆ ಅವರು ಎಲ್ಲ ಕೆಲಸಗಳು ಆಗ್ತವೆ.
ಓಕೆ, ಇದು ಹಿಂದೂಗಳಿಗೆ ಅಷ್ಟನೋ, ಎಲ್ಲ ಜನಾಂಗಕ್ಕೂ ಇದನೋ, ಎಲ್ಲ ಧರ್ಮಕ್ಕೂ ಅದನೋ? ಇದು ಹಿಂದೂ ಧರ್ಮಕ್ಕೆ ಅಷ್ಟನೋ ಅಥವಾ ಭಾರತದಲ್ಲಿ ಅಷ್ಟ ಇದನೋ?
ಇದು ಆಕ್ಚುಲಿ ಹಿಂದೂ ಧರ್ಮಕ್ಕೆ ಅಷ್ಟೇ ಅಂತಲ್ಲ, ಹಿಂದೂ ಧರ್ಮದವರು ಈ ಆಚರಣೆಗೆ ಬಹಳ ಪ್ರಾಮುಖ್ಯತೆ ಕೊಡ್ತಾರೆ. ಅದಕ್ಕಾಗಿ ಇವರು ಉಳಿದಂತಹ ಜನಾಂಗದವ್ರು ಏನ್ ಮಾಡ್ತಾರೆ ಅಂದ್ರೆ ಅವರವರ ಒಂದು ಈ ಒಂದು ಡೇಟ್ ಇಟ್ಕೊಂಡಿದ್ದಾರೆ. ಆ ಡೇಟಿನೊಳಗೆ ಅಲ್ಲಿ ಹೋಗಿ ಅವರೇನೋ ಒಂದು ಸ್ಮಶಾನದೊಳಗೆ ಹೋಗಿ ಅವ್ರು ತಿನ್ನುವಂತಹ ಆಹಾರ ಆಗಲಿ, ಅವ್ರು ತಿನ್ನುವಂತಹ ಈ ಕೆಲವೊಂದು ಪದಾರ್ಥಗಳನ್ನು, ಮಾದಕ ವಸ್ತುಗಳನ್ನು ಅವನ್ನೆಲ್ಲ ಹೋಗಿ ಇಟ್ಟು ಅವರು ಪ್ರಾರ್ಥನೆ ಮಾಡ್ಕೊಂಡ್ ಬರ್ತಾರೆ. ಅವ್ರು ಅಲ್ಲಿ ಹೋಗಿ ಇಟ್ಟು ಮಾಡಿ ಅದು ಬರ್ತಾರೆ. ಅವರಿಗೆ ಅದೇ ಶ್ರಾದ್ದ. ನಾವು ಮಾಡುವಂಥದ್ದು ಹೀಗೆ ನಾವು ಮಾಡ್ತೀವಿ, ಇದೇ ನಮಗೆ ಶ್ರಾದ್ದ. ಹೀಗಾಗಿ ನಾವು ನಮ್ಮಂಗೆ ಮಾಡಬೇಕು ಅಂದಾಗ ಅವ್ರಿಗೆ ಅದು ಸರಿ ಅನ್ಸೋದಿಲ್ಲ. ಅವ್ರಂಗೆ ಮಾಡ್ಲಿಕ್ಕೆ ನಮ್ಗೆ ಸರಿ ಅನ್ಸೋದಿಲ್ಲಪ್ಪ ಅಂದ್ಮೇಲೆ ನಮ್ಮಂಗೆ ಅವ್ರು ಹೆಂಗೆ ಮಾಡ್ತಾರೆ? ಅದು ಸಾಧ್ಯ ಇಲ್ಲ. ಆದ್ರೆ ಎಲ್ಲರಿಗೂ ಇದು ಮಾಡೇ ಮಾಡ್ತಾರೆ, ಅವರವರ ಆಚರಣೆ ಪ್ರಕಾರ ಮಾಡ್ತಾರೆ. ನಮ್ಮ ಆಚರಣೆನೇ ಅವ್ರು ಮಾಡ್ಬೇಕಂತಲ್ಲ, ಹಿಂದೂಗಳ ಆಚರಣೆನೇ ಮಾಡ್ಬೇಕಂತಲ್ಲ, ಅವರವರ ಆಚರಣೆ ಪ್ರಕಾರ ಅವ್ರು ಮಾಡ್ತಾರೆ. ಮಾಡಿದಂದ್ರೆ ಈಗ ಹೇಳಿದ್ನಲ್ಲ, ಅವರವರ ಒಂದು ಏನೋ ಒಂದು ಇದಕ್ಕೆ ಹೋಗಿ ಅಲ್ಲಿ ಅವರ ಹುಗಿದಿರುವಂತಹ ಸ್ಥಳಕ್ಕೆ ಹೋಗಿ ಅಲ್ಲಿ ಒಂದು ಅವ್ರಿಗೆ ಏನೋ ಒಂದು ಡ್ರಿಂಕ್ಸು ಅಥವಾ ಏನೋ ಒಂದು ಇಟ್ಟು ಅವರು ಆ ಕೆಲಸ ಎಲ್ಲ ಮಾಡಿಕೊಟ್ಟು ಅವ್ರಿಗೆ ಸಂತೋಷ ಮಾಡಿಸಿ ಅಲ್ಲೇ ಅವ್ರು ಕೂತ್ಕೊಂಡು ಒಂದು ಅರ್ಧ ತಾಸು ತಮ್ಮ ಮನಸ್ಸಿನ ಎಲ್ಲ ಕಂಬನಿಗಳನ್ನು ಹೇಳಿಕೊಂಡು ಸಂತೋಷ ಆಗಿ ಆಮೇಲೆ ವಾಪಸ್ ಮನೆಗೆ ಬರ್ತಾರೆ.
ಈ ಪಿತೃಪಕ್ಷಗಳಲ್ಲಿ ಕಾಗಿಗೆ ಬಹಳ ಮಹತ್ವ. ಕಾಗಿನೇ ಬರಬೇಕು. ಪಿಂಡ ನಾವು ಅದಕ್ಕೇನು ಅವರಿಗೆ ಆಹಾರ ಕೊಡ್ತೀವಿ, ಅವರನ್ನು ಕರಿತೀವಿ. ಆದ್ರೆ ನಾವು ಈಗ ಕಾಗಿನೇ ಬಂದು ಅದು ತಿಂದಾಗ ಮಾತ್ರ ಅವರಿಗೆ ಮೋಕ್ಷ, ಹಿಂಗೆಲ್ಲ ಏನು ಕಾಗಿನೇ ಯಾಕೆ ಬೇಕು?
ವಿಶೇಷವಾಗಿ ಈ ಪಿಂಡ ಪ್ರದಾನ ಶ್ರಾದ್ದ ಮಾಡಿದಾಗ ಎಲ್ಲ ಪಿತೃಗಳ ಹೆಸರಿನಿಂದ ಪಿಂಡವನ್ನಿಟ್ಟು ಒಂದು ಮುಟಿಗೆಯನ್ನು ಒಂದು ಕೊನೆಗಿಡ್ತಾರೆ. ಅದು ವಾಯಸ ಪಿಂಡ ಅಂತಂದು ಹೇಳಿ. ವಾಯಸ ಅಂದ್ರೆ ಕಾಗಿ, ವಾಯಸ ಪಿಂಡ ಅಂತಂದು ಹೇಳಿ. ವಾಯಸ ಅಂದ್ರೆ ಯಮಧರ್ಮರಾಯನ ಸೇವಕವ. ಈ ಮರಣ ಹೊಂದಿದಾಗ ಯಮಧರ್ಮರಾಯ ಕರ್ಕೊಂಡು ಹೋಗ್ತಾನೆ ನಮ್ಮನ್ನ. ಕರ್ಕೊಂಡು ಹೋಗ್ಬೇಕಾದ್ರೆ ಅದೆಲ್ಲ ಈ ಇದ್ರೊಳಗೆ ಬರ್ತದೆ, ವೈತರಣಿಕ ನದಿ ನಮವೆಲ್ಲ ಪಾಪ ಪುಣ್ಯಗಳ ಲೆಕ್ಕ ಆಗ್ಬೇಕು, ಅವೆಲ್ಲ ಇರ್ತದೆ. ಅವೆಲ್ಲ ಲೆಕ್ಕ ಆಗ್ಬೇಕಂದ್ರೆ ಅವನು ಕರ್ಕೊಂಡು ಹೋದಾಗ ಅಲ್ಲಿ ನಮಗೇನಾಗ್ತದೆ, ಒಂದು ಯಮ ಲೋಕವನ್ನ, ಯಮಸದನವನ್ನ ಮುಟ್ಟುವವರೆಗೂ ನಮಗೇನು ಬೇಕು, ಯಾವ ರೀತಿಯಿಂದ ಕರ್ಕೊಂಡು ಹೋಗುವಂತಹದ್ದು ಅದು ವಾಯಸನೆ. ಕರ್ಕೊಂಡು ಹೋದೊತ್ತಿನೊಳಗೆ ನಡುಕೆ ಏನಾಗ್ತದೆ, ಈ ವೈತರಣಿಕಾ ನದಿ ದಾಟಬೇಕಾದ್ರೆ ನಾವು ಗೋದಾನ ಮಾಡಬೇಕು, ಗೋದಾನ ಮಾಡಿದ ಗೋವಿನ ಬಾಲ ಹಿಡ್ಕೊಂಡು ನಮ್ಗೆ ಹೋಗ್ಲಿಕ್ಕೆ ಆಗ್ತದೆ, ಹೀಗೆಲ್ಲ ಹೇಳ್ತಾರೆ. ಅದು ನಾನು ಸತ್ತಿಲ್ಲ, ಅದು ಏನು ಮುಂದೆ ನನಗೂ ಗೊತ್ತಿಲ್ಲ. ಆದರೆ ವಾಯಸ ಮುಟ್ಟಿದಾಗ ಆ ಪಿತೃಗಳು ಸಂತೃಪ್ತಿ ಆಗ್ತಾರೆ, ಅದಕ್ಕಾಗಿ ವಾಯಸ ಪಿಂಡ ಇಡಬೇಕು ಅಂತ ಹೇಳ್ತಾರೆ.
ಕಾಗಿ ಕರಿಬೇಕಾದ್ರೆ ಹೇಗೆ ಕರಿಬೇಕು? ಅದ
ಕಾಗಿ ಕರಿಬೇಕು ಅನ್ನುವಂತಹದ್ದಿಲ್ಲ. ಅಲ್ಲಿ ಪಿಂಡ ಇಟ್ಟ ತಕ್ಷಣ ಅವರು ತಂದೆ ತಾಯಿಗೆ ಏನು ಮಗ ಮಾಡಿದಂತಹ ಕಾರ್ಯ ತೃಪ್ತಿ ಆಗಿತ್ತು ಅಂದ್ರೆ ನೀವು ಕರೆಯುವುದೇ ಬೇಡ, ತಾನೇ ಬಂದು ಹೋಗ್ತಾವೆ.
ತೃಪ್ತಿ ಈಗ ಎಲ್ಲಿದಾವ ಕಾಗಿನೇ ಇಲ್ಲ.
ಈ ಕಾಗಿನೇ ಇಲ್ಲ ಅಂದ್ರೂ ಕೆಲವೊಂದು ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಅಲ್ಲೇ ಕೆಲವೊಂದ್ ಕಡೆ ಮಾಡಿದಾಗ ವಾಯ್ಸ್ಗಳು ಬರ್ತಾವ, ಬಂದು ತೊಗೊಂಡು ಹೋಗ್ತಾವ. ಆದ್ರೆ ಕಾಗಿನೇ ಇಲ್ಲಪ್ಪ ಅಂದಲ್ಲಿ ಕೆಲವೊಂದ್ ಕಡೆ ಬೆಂಗಳೂರು ಕಾಗಿ ಸಾಕ್ಲಿಕ್ಕೆ.
ಹೌದು,
ನಾವು ಕಾಗಿ ಮನೆಯೊಳಗೆ ಬರಬಾರ್ದು ಅಂತೀವಿ, ಅವ್ರು ಕಾಗಿ ಸಾಕ್ಲಿಕ್ಕೆ.
ಈಗ ಇದನ್ನು ಎಷ್ಟು ದಿನ ಆಚರಣೆ ಮಾಡಬೇಕು? 15 ದಿನ ಇದೆ ಈಗ.
15 ದಿವಸ ಆಚರಣೆ ಮಾಡಬೇಕು. ತೀರ್ಕೊಂಡಂತಹ ವ್ಯಕ್ತಿ ಪ್ರತಿಪದ ತೀರ್ಕೊಂಡಾಗ ಪಾಡ್ಯ ದಿವಸ ಮಾಡಬೇಕು, ದ್ವಿತೀಯ ತೀರ್ಕೊಂಡಾಗ ದ್ವಿತೀಯ ಮಾಡಬೇಕು, ಸುಮಂಗಲಿಯರು ತೀರ್ಕೊಂಡಾಗ ಅವಿಧಾನ ನವಮಿ ಅಂತ ಹೇಳಿ ಬರ್ತದೆ, ಅವತ್ತಿನ ದಿವಸನೇ ಮಾಡಬೇಕು. ಅವ್ರು ಯಾವುದೇ ತಿಥಿಯೊಳಗೆ ತೀರ್ಕೊಂಡ್ರು ಅವಿಧಾನ ನವಮಿ ದಿವಸ ಈ ಒಂದು ಅವರ ಮುತ್ತೈದೆಯ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮುತ್ತೈದೆಯ ಶ್ರಾದ್ದ ಮುತ್ತೈದೆಯ ಶ್ರಾದ್ದ ಅಲ್ಲದು, ಅದೊಂದು ಮಂಗಲಕರವಾದಂತಹ ಒಂದು ಕ್ರಿಯಾಕರ್ಮ ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲರೂ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬ ಸ್ತ್ರೀಯರು ನಾನು ಮುತ್ತೈದೆಯಾಗಿ ಸಾಯಬೇಕು ಅನ್ನುವಂತಹ ಇಚ್ಛಾ ಬಹಳ ಇರ್ತದೆ ಅವ್ರಿಗೆ. ಅವ್ರಿಗೆ ಏನು ಬೇಕಾಗಿಲ್ಲ, ನಾನು ಮುತ್ತೈದೆ ಸಾವು ಕೊಟ್ಬಿಡಪ್ಪ ಸಾಕು ಅಂತ ಹೇಳ್ತಾರೆ.
ಮುತ್ತೈದೆ ಸಾವು ಅಂದ್ರೆ
ಈ ಗಂಡ ಇರಬೇಕು, ಗಂಡನ ಮುಂದೆ ಈಕೆ ಹೆಂಡತಿ ಹೋಗ್ಬೇಕು, ಅದಕ್ಕೆ ಮುತ್ತೈದೆ ಸಾವು ಅಂತ ಹೇಳ್ತಾರೆ. ಆ ಮುತ್ತೈದೆ ಸಾವು ಸಿಕ್ಕರೆ ಸಾಕು ನನಗೆ ಅಂತಂದು ಹೇಳಿ ಬಹಳ ಅಪೇಕ್ಷೆ ಪಡ್ತಿರ್ತಾರೆ. ಆ ಮುತ್ತೈದೆ ಸಾವು ಆದ್ರೆ ನನ್ನ ಮೋಕ್ಷ ಆದ ಹಾಗೆ. ಅದಕ್ಕೆ ಅವರಿಗೆ ವಿಶೇಷವಾಗಿ ಈ 15 ದಿವಸದಲ್ಲಿ ಅವಿಧಾನ ನವಮಿ ಅಂತಂದು ಹೇಳಿ ನವಮಿ ದಿವಸನೇ ಅವರಿಗೆಲ್ಲರಿಗೂ ಮಾಡತಕ್ಕಂಥದ್ದು. ಅವರ ಹೆಸರೇ ಪಿಂಡ ಪ್ರದಾನ ಎಲ್ಲ ಮಾಡಿ ಒಂದು ಮುತ್ತೈದೆ ಕೆಲವೊಂದು ಜನ ವಸ್ತ್ರದಾನ, ಸೀರೆ ಗೀರಿ ಅಂದರೆ ಅವರು ತಮ್ಮ ಏನು ಉಟ್ಕೊಳ್ತಿರ್ತಾರೆ, ಭಟ್ರಿಗೆ ಕೊಡುವಂತಂದೇಳಿ ಯಾವುದೋ ಒಂದು ಸೀರೆ ತಂದು ಕೊಡುವುದಿಲ್ಲ. ಅವರು ತಾವೇನು ಅಪೇಕ್ಷೆ ಮಾಡಿ ಉಟ್ಕೊಳ್ತಿರ್ತಾರೆ ಅಂತಹದನ್ನೇ ಸೀರೆ, ಒಂದು ಬ್ಲೌಸ್ ಪೀಸು ಮತ್ತು ಉಡಿ ತುಂಬು ಸಾಮಾನ ಅವೆಲ್ಲ ಹಾಕಿ ಒಂದು ಮುತ್ತೈದಿ ದಾನ ಕೊಡುವಂತಹದ್ದು ಒಂದು ಇವತ್ತಿನವರೆಗೂ ಆ ಪದ್ಧತಿ ನಡೆದು ಬಂದಿದೆ.
ಓಕೆ, ಈಗ ಎಷ್ಟು ದಿನ ಮಾಡ್ಬೇಕಿದು? 15 ದಿನ ಮಾಡ್ಬೇಕಾ? ಇಲ್ಲ,
15 ದಿವಸ ಅಂದ್ರೆ ಮುತ್ತೈದಿ ಒಂದೇ ದಿವಸ, ಉಳಿದ ಎಲ್ಲ ದಿವಸನೂ ಈ ಪಿತೃಗಳಿಗೆ ಮಾಡ್ತಕ್ಕಂತಹದ್ದು.
ಒಂದೇ ದಿವಸ, ದಾನ ಏನ್ ಮಾಡಬೇಕು?
ವಿಶೇಷವಾಗಿ ವಸ್ತ್ರದಾನ, ಅವರವ್ರ ಶಕ್ತ್ಯಾನುಸಾರ
ಎಳ್ಳು ಅದೇನೇನೋ ಕೊಡ್ತಾರೆ, ಬಟ್ಲೆಲ್ಲ ಹಾಕಿ ಅದು ಕೊಡೋದು.
ಇಲ್ಲ, ತರ್ಪಣ ಬಿಡುದು, ಎಳ್ಳಿನಿಂದ ತರ್ಪಣ ಬಿಡುದು ಅಷ್ಟೇ.
ಹಾ, ಹಾ.
ಯವ ತರ್ಪಣ ಅಂದ್ರೆ ಅಕ್ಕಿಯಿಂದ ತರ್ಪಣ ಬಿಡುವುದು, ತಿಲ ತರ್ಪಣ ಅಂದ್ರೆ ಎಳ್ಳಿನಿಂದ ತರ್ಪಣ ಬಿಡುವುದು.
ಓಕೆ.
ಆದ್ರೆ ವಿಶೇಷವಾಗಿ ಬ್ರಾಹ್ಮಣರಿಗೆ ಅನ್ನ ವಸ್ತ್ರಗಳನ್ನು ಅಂದ್ರೆ ಊಟಕ್ಕೆ ಹಾಕಿ ಎಲ್ಲ ಇದು ಮಾಡಿ ವಸ್ತ್ರದಾನ ಮಾಡಿ ಅವು ಸುಭಿಕ್ಷವಾಗಿ ಚತುರ್ಭ್ಯಶ್ಚ ಚತುರ್ಭ್ಯಶ್ಚ ದ್ವಾಭ್ಯಾಂ ಪಂಚಭಿರೇವ ಚ ಹೂಯತೆ ಚ ಪುನರ್ದ್ವಾಭ್ಯಾಂ ಸಮೇ ವಿಷ್ಣು ಪ್ರಸೀದತು. ಶ್ರಾದ್ದವನ್ನ ಇವತ್ತಿನ ದಿವಸ ಏನ್ರಿ ನಮ್ಮ ಸತ್ ಎಷ್ಟು ದಿವಸ ಆತೋ ಏನೋ, ಇವತ್ತು ನಾವು ಶ್ರಾದ್ದ ಮಾಡಿದ್ರೆ ಅವ್ರಿಗೆ ಹೋಗಿ ಹೆಂಗೆ ಮುಟ್ತದ್ರಿ ಅಂತಂದು ಹೇಳಿ ಮನುಷ್ಯನಲ್ಲಿ ಒಂದು ಪ್ರಶ್ನೆ. ಆದ್ರೆ ಆ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ನೀವು ಮಾಡುವಂತಹ ಕ್ರಿಯಾಕರ್ಮಗಳೇನವೆ ಅಲ್ಲಿ ಸಮಯ ವಿಷ್ಣು ಪ್ರಸೀದತು ಅಂತಂದು ಹೇಳಿ ಶಾಸ್ತ್ರಕಾರರು ಮಾಡಿಸುವಂತಹ ಭಟ್ರು ಹೇಳ್ತಾರೆ. ಈ ಎಲ್ಲ ಮಾಡಿದಂತಹ ಕ್ರಿಯಾಕರ್ಮಗಳು ವಿಷ್ಣುವಿಗೆ ಹೋಗಿ ಮುಟ್ಟುತ್ತದೆ.
ಓಕೆ.
ವಿಷ್ಣು ಏನಿದ್ದಾನೆ ಇವತ್ತಿನ ದಿವಸ ನಮ್ಮ ಪೂರ್ವಜರು ಯಾವ ಯೋನಿಯೊಳಗಿರ್ತಾರೆ ಅಂದ್ರೆ ಯಾವ ಒಂದು ಜೀವಿ ಒಳಗಿರ್ತಾರೆ, ಆ ಜೀವಿಗೆ ಅವತ್ತಿನ ದಿವಸ ಸಂಪೂರ್ಣವಾಗಿ ಆಹಾರವನ್ನ ಪರಮಾತ್ಮ ಒದಗಿಸ್ತಾನೆ. ಅವರೇನು ಆ ಒಂದು ಆಹಾರವನ್ನ ಸ್ವೀಕಾರ ಮಾಡಿ ಅವರು ಸಂತೃಪ್ತಿಯಿಂದ ಪರಮಾತ್ಮ ನೆನೆಸಿದಾಗ ಪರಮಾತ್ಮ ಆ ಪುಣ್ಯ ಫಲವನ್ನ ನಮಗೆ ಕೊಡ್ತಾನೆ. ಅದಕ್ಕೆ ಸಮಯ ವಿಷ್ಣು ಪ್ರಸೀದತು. ಇವತ್ತು ಹೇಳ್ತಾರೆ, ನಮ್ಮ ಸತ್ಯ ಎಷ್ಟೋ ದಿವಸ ಆತು, ಏನು ಭಟ್ರ ನೀವು ಹೇಳ್ತೀರಿ ಪಿತೃ ಕಾರ್ಯ ಮಾಡಂತಂದು ಹೇಳಿ, ನಮ್ಮ ಅಪ್ಪನ ಏನು ಎಲ್ಲಿರ್ತಾರೆ, ಏನು ನೀವು ಏನು ಹೇಳ್ತೀರಿ ಅನ್ನುವಂಥ ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅಂದ್ರೆ ಏನಪ್ಪಾ ಅಂದ್ರೆ ಇದೇ ಉತ್ತರ. ಏನು, ಒಂದು ಸಮಯ ನೀವು ಮಾಡುವಂತಹ ಕ್ರಿಯಾಕರ್ಮಗಳೆಲ್ಲ ವಿಷ್ಣುವಿನಿಗೆ ಹೋಗಿ ಮುಟ್ತದೆ. ವಿಷ್ಣು ಏನಿದೆ, ನಮ್ಮ ಪೂರ್ವಜರು ಯಾವ ಜೀವಿ ಒಳಗಿದ್ದಾರೆ ಅವತ್ತಿನ ದಿವಸ ಅವರಿಗೆ ಸಂಪೂರ್ಣವಾದ ಆಹಾರವನ್ನು ಆ ಪರಮಾತ್ಮ ಒದಗಿಸ್ತಾನೆ. ಯಾಕಂದ್ರೆ ಸಮಸ್ತ ಜೀವಿಗಳಿಗೂ ಆಹಾರ ಒದಗಿಸೋವನೇ ಆ ವಿಷ್ಣು. ಆ ವಿಷ್ಣು ಅವತ್ತಿನ ದಿವಸ ನಮ್ಮ ಮಾಡಿದಂತಹ ಕ್ರಿಯಾಕರ್ಮಗಳಿಗೆ ಸಂತುಷ್ಟನಾಗಿ ಅವರಿಗೆ ಸಂಪೂರ್ಣ ಆಹಾರವನ್ನು ಕೊಟ್ಟಾಗ ಅವರು ಅವರಿಗೆ ಬೇಕಾದಂಥ ಆಹಾರ ಮತ್ತು ಅಂತಿಂತ ಆಹಾರ ಅಲ್ಲ, ಆ ಜೀವಿಗೆ ಏನು ಬೇಕು ಅಂತ ಅಮೃತಸಮಾನವಾದ ಆಹಾರವನ್ನು ಸ್ವೀಕಾರ ಮಾಡಿ ಅವರು ಹರಸ್ತಾರೆ. ಆ ಹರಕೆ ಪರಮಾತ್ಮನಿಂದ ಈ ಕ್ರಿಯಾಕರ್ಮ ಮಾಡಿದಂಥವರಿಗೆ ಮುಟ್ಟುತ್ತದೆ. ಹೀಗೆ
ಈ ಹಿರಿಯರ ಹಬ್ಬ ಅಂತ ಮಾಡ್ತಾರೆ, ಅವತ್ತು ಲೋಬಾನ ಹಾಕ್ತಾರೆ ಅವ್ರ ಫೋಟೋ ಇಟ್ಟು. ಅದು ಏನು ಲೋಬಾನ?
ಲೋಬಾನ ಅಂದ್ರೆ ವಿಶೇಷವಾಗಿ ಅವರವರಲ್ಲಿ ಒಂದೊಂದು ಸಂಕಲ್ಪ ಇತ್ತು. ನಮ್ಮಲ್ಲಿ ಏನಾಗ್ತದೆ, ಊದಿನ ಕಡ್ಡಿ ಹಚ್ಚಿ ನಾವು ಪಿಂಡಕ್ಕೆ ಊದಿನ ಕಡ್ಡಿ ಹಚ್ಚಿ ನಾವು ಆರತಿ ಮಾಡ್ತೀವಿ. ಅವರಲ್ಲಿ ಆ ಸಂಪ್ರದಾಯ ಇರೋದಿಲ್ಲ, ಲೋಬಾನ ಹಾಕ್ತಾರೆ. ಲೋಬಾನ ಹಾಕಿದಾಗ ಅವ್ರೇನೋ ಹೇಳ್ತಾರೆ, ಇವತ್ತು ಲೋಬಾನ ಹಾಕೋದೈತೆ, ಲೋಬಾನ ಹಾಕೋದೈತೆ ಅಂದ್ರೆ ಅಷ್ಟು ಸೂಕ್ಷ್ಮ ತಿಳ್ಕೊಂಬಿಡುದು. ಲೋಬಾನ ಅವ್ರೇನೋ ಹಿರಿಯರ ಕಾರ್ಯ ಮಾಡಕ್ ಹಿಂಗೆ ಅದಕ್ಕೆ ಲೋಬಾನ ಹಾಕೋದು, ಅದು ಏನೋ ಒಂದು ಬಂದ್ಬಿಟ್ಟದೆ.
ಓಕೆ.
ಅದೇ ರೀತಿಯಾಗಿ ಅವ್ರು ಮಾಡ್ಕೊ ಅದನ್ನ ಹಾಕಿದಾಗೆ ಅವ್ರಿಗೆ ತೃಪ್ತಿ ಆಗ್ತದೆ. ಯಾರಿಗೆ ಅವ್ರ ಪೂರ್ವಜರು ತೃಪ್ತಿ ಆಗ್ತದೆ, ಇವರಿಗೂ ತೃಪ್ತಿ ಆಗ್ತದೆ. ಯಾಕಂದ್ರೆ ಅವ್ರ ತಂದೆ ತಾಯಿಗೆ ಅವ್ರ ಲೋಬಾನ ಹಾಕ್ತಿರ್ತಾರೆ, ಅವ್ರ ಮಕ್ಕಳು ಅವ್ರಿಗೆ ಲೋಬಾನ, ಅವ್ರ ಮಕ್ಕಳು ಅವ್ರಿಗೆ ಹಿಂಗೆ ಲೋಬಾನ ಹಾಕೋತ ಬಂದಿರ್ತಾರೆ. ಅವ್ರು ಅದರಿಂದನೇ ತೃಪ್ತಿ ಆಗ್ತಿರ್ತಾರೆ, ಅಷ್ಟೇ ಕಾರ್ಯವನ್ನು ಅವ್ರು ಮಾಡ್ತಿರ್ತಾರೆ.
ಈಗ ಈ ಪಿತೃಪಕ್ಷದೊಳಗೆ ಹೊಸ ವಸ್ತುಗಳನ್ನ ಖರೀದಿಸಬಾರ್ದು,
ಪಿತೃಪಕ್ಷದೊಳಗೆ ಹೊಸ ವಸ್ತುಗಳನ್ನು ಖರೀದಿ ಮಾಡಬಾರ್ದು ಅಂದರೆ ಇವೆಲ್ಲ ಕ್ಷಯತಿಥಿ ಒಳಗೆ ಬರುವಂತಹ ತಿಥಿಗಳು. ಕ್ಷಯತಿಥಿ ಒಳಗೆ ಬರುವಂತಹದ್ದು ಅಂದ್ರೆ ಏನ್ರಿ, ತೀರ್ಕೊಂಡಂತಹವರು ಇವರೇನು ನಮ್ಮ ತಂದೆ ನಿಮ್ಮ ತಂದೆ ಯಾರೇ ಇರಲಿ, ಅವರೆಲ್ಲ ಪ್ರೇತ ಸ್ವಭಾವದವರೇ. ಅವರು ಪ್ರೇತ ಸ್ವಭಾವದವರಂದರೆ ಅವರಿಗೆ ವಸ್ತ್ರಗಳಾಗಲಿ ಆಭರಣ ಏನೂ ಇರೋದಿಲ್ಲ, ಪೈಶಾಚಿಕ ಒಂದು ಇದು ಇರ್ತಾರೆ. ಆ ಸಮಯದಲ್ಲಿ ನಾವು ಪಿತೃಗಳನ್ನು ಆವಾಹನ ಮಾಡುವ ಮುಂದೆ ಹೊಸ ವಸ್ತ್ರಗಳನ್ನು ತರ್ತೀವಿ ಅಂದರೆ ಅದು ಉಚಿತ ಅಲ್ಲ. ಈ ಸುವರ್ಣ ಆಗಲಿ, ರಜತ ಆಗಲಿ, ವಸ್ತ್ರಗಳನ್ನಾಗಲಿ, ಅಥವಾ ವಿಶೇಷ ವಾಹನಗಳನ್ನು ಖರೀದಿ ಮಾಡೋದು ಅಥವಾ ಮನೆ ಖರೀದಿ ಮಾಡೋದು, ಇವೆಲ್ಲವೂ ಈ ಸಮಯದಲ್ಲಿ ಉಚಿತವಾದಂತಹದ್ದಲ್ಲ. ಮತ್ತು ಈ ಸಮಯದಲ್ಲಿ ಉಚಿತವಾದಂತಹದ್ದು ತಗೊಳ್ಳಿಲ್ಲ ಅಂದರೆ ನಿಮ್ಗೆ ಬೇಡಪ್ಪ ಅಂದಾಗ ತಗೋತೇನೆ ಅಂದರೆ ಅದೊಂದು ಅಷ್ಟೊಂದು ಫಲ ಸರಿ ಸಿಗೋದಿಲ್ಲ. ಅದಕ್ಕೆ ನಮ್ಮವ್ರು ಏನು ಮಾಡ್ಯಾರ, ಈ ಪಿತೃಪಕ್ಷದಲ್ಲಿ ಯಾವ ವಸ್ತುವನ್ನು ನೀವು ಖರೀದಿ ಮಾಡಬಾರ್ದು ಅಂತ ಹೇಳಿ ಮಾಡಿ.
ಈಗ ಪಿತೃಪಕ್ಷದ ಒಳಗದ ಮಕ್ಕಳು ಜನನಾಗಿರ್ತಲ್ಲ, ಅವ್ರದ್ದೇನು?
ಪಿತೃಪಕ್ಷದಲ್ಲಿ ಮಕ್ಕಳ ಜನನ ಆದಾಗ ಅದರದ್ದೇನು ದೋಷ ಇರುವುದಿಲ್ಲ. ನಕ್ಷತ್ರ ವಿಶೇಷವಾಗಿ ಜನನಕ್ಕೆ ಏನದಂದರೆ ನಕ್ಷತ್ರ ಇರ್ತದೆ, ತಿಥಿ ಇರ್ತದೆ, ಕರಣ, ಯೋಗ ಇವು ಇರ್ತಾವೆ. ಆದರೆ ಪಿತೃಪಕ್ಷದಲ್ಲಿ ಜನನ ಆಗಬಾರ್ದು ಅಂತಿಲ್ಲ. ಜನನ ಏನು ಅದೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಈಗ ಒಟ್ಟಾರೆ ಇದರದ ಫಲ ಏನು? ಪಿತೃಪಕ್ಷದ ಫಲ ಏನು?
ಪಿತೃಪಕ್ಷಗಳನ್ನು ಯಾರು ತಮ್ಮ ತಂದೆ ತಾಯಿಯನ್ನ ಈ ಒಂದು ಶ್ರಾದ್ದ ಪಕ್ಷಗಳನ್ನು ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಯಾವುದೂ ತೊಂದರೆ ಇರುವುದಿಲ್ಲ. ಯಾವುದೂ ತೊಂದರೆ ಅಂದ್ರೆ ಏನ್ರಿ, ತನ್ನ ಮನ ಧನದಿಂದ ಏನೂ ತೊಂದರೆ ಇರುವುದಿಲ್ಲ. ಯಾಕಂದರೆ ವಿಶೇಷವಾಗಿ ಯಾವ ವ್ಯಕ್ತಿ ಈ ಕ್ರಿಯಾಕರ್ಮಗಳನ್ನು ಮಾಡ್ತಾನೋ ಅವನು ಅತ್ಯಂತ ಸಂತುಷ್ಟ ಇರ್ತಾನೆ. ಸಂತುಷ್ಟ ಅಂದ್ರೇನು, ಅವನು ಇವತ್ತು 10,000 ರೂಪಾಯಿ ಪಗಾರ ಇದ್ದರು 10,000 ರೂಪಾಯಿದೊಳಗೆ ಅವನು ತನ್ನ ಮನೆಯನ್ನು ನಡ್ಸ್ಕೊಂಡು ಹೋಗ್ತಿರ್ತಾನೆ. ಈ ಪಿತೃ ಕಾರ್ಯಗಳನ್ನು ಮಾಡಲಾರ್ದವ್ರಿಗೆ ಲಕ್ಷಾನುಗಟ್ಟಲೆ ಪಗಾರ ಬಂದರೂ ಅವರು ಅಸಂತುಷ್ಟ ಇರ್ತಾರೆ. ಯಾಕಂದರೆ ಅವರ ಮನಸ್ಸೇ ಸರಿ ಇರುವುದಿಲ್ಲ. ಅವರು ತಮ್ಮ ತಂದೆ ತಾಯಿಗೇನೆ ಸಂತುಷ್ಟ ಮಾಡಲಾರ್ದವ್ರು ಇನ್ನು ಬೇರೆಯವ್ರಿಗೇನು ಸಂತುಷ್ಟ ಮಾಡ್ತಾರೆ? ಒಂದು, ಅವ್ರ ಪಿತೃಗಳೇ ಸಂತುಷ್ಟ ಇಲ್ಲ ಅಂದ್ರೆ ಮಕ್ಕಳು ಹೇಗೆ ಸಂತುಷ್ಟ ಇರ್ತಾರೆ? ಅದಕ್ಕಾಗಿ ಪಿತೃಪಕ್ಷದಲ್ಲಿ ಪಿತೃ ಕಾರ್ಯಗಳನ್ನು ಮಾಡುವಂತಹದ್ದು ಉಚಿತ ಅಲ್ಲ, ಮಾಡಲಿಕ್ಕೇ ಬೇಕು, ಮಾಡಲಿಕ್ಕೇ ಬೇಕು. ಈ ಕಾರ್ಯವನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದಂತಹ ಕರ್ಮ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಕರ್ಮವನ್ನು ಮಾಡುವುದು ಸರ್ವೋತ್ತಮ. ನೀವು ಒಂದು ದೇವಸ್ಥಾನದ ಕೆಲಸವನ್ನು ಬಿಡ್ರಿ, ಇವತ್ತಿನ ದಿವಸ ಏನೋ ಒಂದು ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ನೀವು ಪಿತೃಕಾರ್ಯಗಳನ್ನು ಮಾಡಲಿಲ್ಲ ಅಂದರೆ ನೀವು ಯಾವ ವಾರಣಾಸಿ, ನೀವು ವಾರಣಾಸಿ ಆಗಲಿ, ಗಯಾ ಚತುರ್ಧಾಮಗಳನ್ನು ದರ್ಶನ ಮಾಡಿದ್ರು ನಿಮ್ಗೆ ಆ ಪುಣ್ಯ ಫಲ ಸಿಗುವುದಿಲ್ಲ.
ಕಾಶಿ ಎಲ್ಲಿ
ಯಾಕಂದ್ರೆ ಭಗವಂತನೇ ಹೇಳ್ತಾನೆ, ನಿಮ್ಮ ತಂದೆ ತಾಯಿ ಸೇವೆಯನ್ನು ಮಾಡ್ಕೊಂಡು ಈ ಕಡೆ ಬಾ ಅಂತ ಹೇಳ್ತಾರೆ. ಅದಕ್ಕಾಗಿ ಪಿತೃ ಕಾರ್ಯಗಳನ್ನು ಮಾಡುವುದು ಬಹಳ ಉಚಿತ.
ಕೊನೆಯದಾಗಿ ಈ ಬಗ್ಗೆ, ಈ ಪಿತೃ ಪಕ್ಷದ ಬಗ್ಗೆ ಒಟ್ಟಾರೆ.
ವಿಶೇಷವಾಗಿ ಈ 15 ದಿವಸ ಈ ಪಿತೃಪಕ್ಷ ಬಂದಾಗ ನಿಮ್ಮ ಪೂರ್ವಜರನ್ನು ಸ್ಮರಣೆಯನ್ನು ಮಾಡಿ ನಿಮ್ಮ ನಿಮ್ಮ ಕರ್ಮಾನುಸಾರವಾಗಿ ನಿಮ್ಮ ನಿಮ್ಮ ಯಾವ ರೀತಿಯಾದಂತಹ ತಿಳುವಳಿಕೆಯಿಂದ ಶ್ರದ್ಧೆಯಿಂದ ನಿಮ್ಮ ಪಿತೃಗಳ ಶ್ರಾದ್ದವನ್ನು ಪಕ್ಷಗಳನ್ನು ಮಾಡಿರಿ.
ಈ ಕರ್ಮವನ್ನು ಮಾಡಿದ್ದೇ ಆದರೆ ನಿಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿ ಅತ್ಯಂತ ಸಂತೋಷ ಪ್ರಾಪ್ತಿ ಆಗ್ತದೆ, ಉತ್ಕರ್ಷ ಪ್ರಾಪ್ತಿ ಆಗ್ತದೆ. ನಿಮ್ಮ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾ, ಬುದ್ಧಿ, ಧನ, ಐಶ್ವರ್ಯ, ಆಯುಹು, ಆರೋಗ್ಯಗಳು ಪ್ರಾಪ್ತಿಯಾಗುವಲ್ಲಿ ಸಂಶಯವೇ ಇಲ್ಲ. ಇದೇ ರೀತಿಯಾಗಿ ನಿಮ್ಮ ಪೂರ್ವಜರನ ಸ್ಮರಣೆಯನ್ನು ಮಾಡಿ ಎಲ್ಲ ರೀತಿಯಾದಂತಹ ಕ್ರಿಯಾಕರ್ಮಗಳನ್ನು ಮಾಡಬೇಕು ಅಂತಂದು ಹೇಳಿ ನಿಮ್ಮಲ್ಲಿ ನಮ್ಮ ಅನಂತವಾದಂತಹ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೀನಿ. ಶ್ರೀರಾಮ್.
ಇದುವರೆಗೆ ಕೇಳಿದ್ರಿ, ವೇದ ವಿದ್ವಾಂಸರು, ಪಂಡಿತರು, ಅರ್ಚಕರು ಅವೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಇದನ್ನ ಯಾರು ಮಾಡಬೇಕು, ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಯಾವಾಗ ಮಾಡಬೇಕು, ಯಾಕೆ ಮಾಡಬೇಕು, ಮಾಡದೇ ಇದ್ರೆ ಏನಾಗುತ್ತೆ, ಇದೆಲ್ಲ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಪಿತೃಪಕ್ಷ ಋಣ ಇದು ಈ ಸಂದರ್ಭದಲ್ಲಿ ನಮ್ಮ ಪೂರ್ವಜರ ಪಿತೃಗಳ ಋಣ ತೀರಿಸುವಂಥ ಒಂದು ಅತ್ಯಂತ ಸುದೈವದ ದಿನಗಳು ಇವು 15. ಪೂರ್ವಜರಿಗೆ ಏನು ಪಿಂಡ ಪ್ರದಾನ ಅಥವಾ ತರ್ಪಣ ಅಥವಾ ಶ್ರಾದ್ದ ಅಥವಾ ಹಿರಿಯರ ಹಬ್ಬ ಇವನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿನೂ ಸಿಗುತ್ತೆ, ಆಯುರ್ ಆರೋಗ್ಯ ಭಾಗ್ಯ ಎಲ್ಲವೂ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಮಾಡಲೇಬೇಕು ಅನ್ನುವಂಥ ಅತ್ಯಂತ ನಮ್ರತೆಯ ವಿಚಾರಗಳನ್ನು ವ್ಯಕ್ತಪಡಿಸಿದಂಥ ಶ್ರೀಗಳಿಗೆ, ನಮ್ಮ ಅರ್ಚಕರಿಗೆ, ಪಂಡಿತರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.
ಶ್ರೀರಾಮ್.